ಎಲ್ರಿಗೂ ನಮಸ್ಕಾರ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ ಬಂಧುಗಳೇ ನನಗೆ ಪುನರಪಿ ಪುನರಪಿ ನಿಮ್ಮನ್ನು ಕಾರ್ಕಳದಲ್ಲಿ ಈ ರೀತಿ ಪತ್ರಿಕಾಗೋಷ್ಠಿಗೆ ಕರಿಬೇಕಾ ಇಂಥ ವಿಷಯಕ್ಕೆ ಒಳ್ಳೆಯ ವಿಷಯಕ್ಕೆ ಎಷ್ಟು ಸಲ ಕರೆದ್ರೂ ಸಂತೋಷ ಯಾಕಂದರೆ ನೀವು ಸಮಾಜದ ಕಣ್ಣು ತರಿಸಲಿಕ್ಕಿರುವ ಅಥವಾ ಸಮಾಜದಲ್ಲಿ ಅಂಕು ಡುಂಕುಗಳನ್ನು ಹೇಳಿ ಎಲ್ಲ ಸರಿ ಮಾಡಲಿಕ್ಕಿರುವವರು ಆದರೂ ಇಂಥ ಪರಿಸ್ಥಿತಿಯಲ್ಲಿ ಪುನಃ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಮಾತಾಡುವ ದುಸ್ಥಿತಿ ನಮ್ಮ ಕಾರ್ಕಳಕ್ಕೆ ಪುನಃ ಪುನಃ ಬರ್ತಾ ಉಂಟು ಭಾಳ ಬೇಸರ ಆಗ್ತಾ ಉಂಟು ನಿಮ್ಗೆ ಗೊತ್ತಿದ್ದಾಗೆ ನಾನು ಭಾಳ ದಿವಸ ಆಯಿತು ಈ ಬಗ್ಗೆ ಏನು ಮಾತಾಡಲಿಲ್ಲ ಯಾಕಂದರೆ ಕೆಲವರಿಗೆ ಬಾಯಿ ಚಪಲಕ್ಕೆ ಅಥವಾ ಯಾರನ್ನು ಸಂತೋಷ ಪಡಲಿಕ್ಕೆ ಯಾರೋ ಒಬ್ಬ ನಾಯಕನ ಹಿಂದುಗಡೆ ಮಾಡಲಿಕ್ಕೆ ಮಾತಾಡ್ತಾರೆ ಏನೇನು ಬಾಯಿ ಬಂದಾಗಿ ನಾವು ಮಾತಾಡಿದರೆ ನಮಗೆ ಮತ್ತು ಅವ್ರಿಗೇನು ಡಿಫ್ರೆನ್ಸ್ ಇಲ್ಲ ಆದರೂ ಒಬ್ಬ ನೂರು ಮಾತಾಡುವಾಗ ನಾವು ಮೂರಾದರೂ ಮಾತಾಡೋ ಅವಶ್ಯಕತೆ ಇದೆ ಇವತ್ತು ಸುನೀಲ್ ಕುಮಾರ್ ಕಾರ್ಕಳ ಸುಳ್ಳಿನ ಸರದಾರ ಏನೇ ಮಾತಾಡೋ ಸುಳ್ಳು ಮಾತಾಡೋದು ನೂರು ಸುಳ್ಳನ್ನು ನೂರು ಸುಳ್ಳನ್ನು ನೂರು ಸಲ ಹೇಳಿ ಸತ್ಯ ಮಾಡೋ ಪ್ರಯತ್ನ ಮಾಡ್ತಾ ಜೀವನ ಬರೆಯಾ ಅಂತ ಬಂದವ ಆವತ್ತು ಎರಡು ಸಾವಿರದ ನಾಲ್ಕರಲ್ಲಿ ಗೋಪಾಲ್ ಭಂಡಾರಿಯವರನ್ನು ಸುಜಾತಾ ಶೆಟ್ಟಿಯನ್ನು ಹೆಬ್ರಿಯ ಗೋಪಾಲ್ ಭಂಡಾರಿಯ ಸಂಬಂಧಿಕರೇ ಕೊಂದಿದ್ದಾರೆ ಹೇಳಿ ಇಡೀ ಎಲ್ಲರಿಗೆ ಹೇಳಿ ಆವತ್ತು ಸುಳ್ಳು ಹೇಳಿ ಗೆದ್ದವ ಸುನಿಲ್ ಕುಮಾರ್ ಅದೇ ರೀತಿ ಗಿರಿಜಾ ಭಂಡಾರತಿಯವರು ಟ್ರ್ಯಾಕ್ಟರ್ ಹಗರಣ ಅಂತ ಹೇಳಿ ಸಹ ಮಾಡಿದವ ಇದೇ ಸುನೀಲ್ ಕುಮಾರ್ ಇದೆಲ್ಲ ನಿಮ್ಗೆ ಗೊತ್ತಿದ್ದೆ ಅಂಥ ಒಂದು ಕೆಟ್ಟ ವ್ಯಕ್ತಿಗಳ ಹತ್ರ ಇವತ್ತು ಪರಶುರಾಮಂದು ಏನಾಯಿತು ನಮ್ಮ ಇಡೀ ಸೃಷ್ಟಿಕರ್ತ ನಮ್ಮ ದೇವರು ಅಂತೇಳಿ ನಾವು ಪೂಜಿಸುವರು ಇವತ್ತು ಖಾಲಿ ಪರ ಪರಶುರಾಮನ ಮೂರ್ತಿ ಇಡ್ತೇನೆ ಅಂತ ಹೋಗಿದ್ರೆ ಪರವಾಗಿಲ್ಲ ಇವ್ರದ್ದು ಎಷ್ಟು ಅಹಂಕಾರ ಅಂದ್ರೆ ನಾವು ಪರಶುರಾಮನೇ ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದ್ದೇವೆ ಅನ್ನೋ ನಮ್ಮ ಮನೆಯಲ್ಲಿ ಬಿಂಬಿಸ್ಲಿಕ್ಕೆ ಹೋದ್ರು ಅವತ್ತು ಒಂದು ಪ್ರಾಸನ ಆಯಿತು ಅದು ಸುಳ್ಳು ಅಂತ ನಾವೇನು ನಾನು ಉದಯ್ ಶೆಟ್ಟಿ ಹೇಳೋದು ಅಥವಾ ಕಾಂಗ್ರೆಸ್ ಪಕ್ಷ ಕಾರಣ ಹೇಳುವುದು ಅವಶ್ಯಕತೆ ಇಲ್ಲ ಆದ್ರೆ ಇವತ್ತು ಎಲ್ಲ ಬಿಜೆಪಿಯವರು ಈ ಬಗ್ಗೆ ಮಾತಾಡ್ತಾರೆ ನಾನು ಹೇಳುದಿಲ್ಲ ಎಲ್ಲ ಪಕ್ಷದಲ್ಲಿ ಒಳ್ಳೆಯವರು ಸಹ ಇರ್ತಾರೆ ಅವರಲ್ಲಿ ಸುಮಾರು ಜನ ನಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಇಲ್ಲ ನಾ ಬಹಳ ಕೆಟ್ಟ ಕೆಲಸ ಇಂಥ ದುಷ್ಟ ಕೆಲಸ ಯಾರು ಮಾಡಬಾರ್ದು ಇದಕ್ಕೆ ನಮ್ಮ ಪಕ್ಷದಿಂದ ಸಹಮತ ಇಲ್ಲ ಇವರಿಗೆ ಅವ್ರದ್ದೇ ಒಂದು ದುಷ್ಟಕೂಟದ ಹೊರಸು ಹೇಳ್ಕೊಂಡು ಮಾತಾಡ್ತಿದ್ದಾರೆ ರಾಜಕೀಯ ಚಪಲಗೋಸ್ಕರ ನೀವು ಆ ಬಗ್ಗೆ ತಿಳಿಬೇಡಿ ನೀವೇನಾದರೂ ಹೋರಾಟ ಮಾಡಿ ಒಂದು ಪರಶುರಾಮ ಥೀಮ್ ಪಾರ್ಕನ್ನು ಪುನರ ಪ್ರತಿಷ್ಠಾಪಿಸಿ ನಮ್ಮ ಬೈಲೂರಿಗೆ ಒಂದು ಒಳ್ಳೇದಾಗುವಾಗ ಮಾಡಿ ಅಂತ ಅವರೆಲ್ಲ ವಿನಂತಿ ಇದ್ದಿತ್ತು ಹಾಗೆ ನಮ್ಮ ಪಕ್ಷದಲ್ಲಿ ಒಂದು ಆ ಬಗ್ಗೆ ಒಂದು ಎಲ್ಲರ ಒಂದು ಒಕ್ಕರೆಲ್ಲ ಇದಾಗಿತ್ತು ಅದಕ್ಕೋಸ್ಕರ ನಾನು ಮೊನ್ನೆ ಕೋರ್ಟಲ್ಲಿ ಪಿ ಎಲ್ ಹಾಕಿದೆ ಪಿ ಎಲ್ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಇದನ್ನು ಪುನಃ ಸ್ಥಾಪಿಸಬೇಕು ಇಲ್ಲಿ ಪುನಃ ಪ್ರವಾಸೋದ್ಯಮ ಬೆಳಿಬೇಕು ನಮ್ಮ ಕಾರ್ಖಾನೆದ ಒಳ್ಳೆಯದಾಗಬೇಕು ನಿಜವಾದ ಕಂಚಿನ ಮೂರ್ತಿ ಏನಾಗಬೇಕಂತ ನಾವು ಡಿಸೈಡ್ ಮಾಡಬೇಕಂತೇಳಿ ಪಿ ಎಲ್ ಹಾಕಿದೆ ಪಿ ಎಲ್ ಹಾಕಿದ್ ಇವರಿಗೆ ಮೀನನ್ನು ತೆಗೆದು ಮ ಮಣ್ಣಿನ ಮೇಲೆ ಹಾಕಿದಾಗೆ ಆಯಿತು ಯಾಕಂದರೆ ಇವರಿಗೆ ಜೋಮಾನದಲ್ಲಿ ಒಂದು ವರ್ಷದಿಂದ ಅದನ್ನು ಹಾಕ್ಲಿಕ್ಕೆ ಆಗಿಲ್ಲ ಇವರಷ್ಟು ಒಳ್ಳೆಯವರು ಇವ್ರಿಗೆ ಏನಾದರೂ ಪರಶುರಾಮನ ಪುನಃ ಮೂರ್ತಿ ಆಗಬೇಕು ಈ ಕಾರ್ಖಾನೆ ಒಳ್ಳೇದು ಇವ್ರು ಯಾವತ್ತೋ ಅದನ್ನು ಪಿ ಎಲ್ ಹಾಕ್ತಿದ್ರು ಇವರು ಹತ್ತಿರ ಹತ್ತಿರ ನೋಡಿದ್ದೇವೆ ನಾವು ಇವರು ಟೀಕೆ ಮಾಡೋದು ಸುಳ್ಳು ಹೇಳೋದು ಇದರಲ್ಲಿ ಸುಳ್ಳು ಇವರ ಮನೆ ದೇವರು ಇವರೊಬ್ಬರು ಶಾಸಕರು ಜನ ಅವರ ಗೆದ್ದು ಗೆಲ್ಸಿದ್ದಾರೆ ನಾನು ಸೋತಿದ್ದೇನೆ ಕಾರ್ಖಾನೆಯಲ್ಲಿ ಕಾಂಗ್ರೆಸ್ ಓದ್ತಿರ್ಬೋದು ಅದಕ್ಕೋಸ್ಕರ ಶಾಸಕನಾಗಿ ಅವನ ಕೆಲಸ ಏನು ಅದನ್ನು ಮಾಡುವಂಥ ಗಮನ ಹರಿಸಬೇಕು ಅದು ಬಿಟ್ಟು ಯಾರ ಬಗ್ಗೆ ಟೀಕೆ ಮಾಡ್ತಾ ಕೂತ್ಕೊಳ್ಳೋದು ನಮ್ಮ ಕಾರ್ಕಳ ಸ್ವಾತಂತ್ರ್ಯ ನಂತರ ನಮ್ಮ ಮಾನ್ಯ ವೀರಪ್ಪ ಮೊಯ್ಲಿ ಅವರು ನಮ್ಗೆ ಗೊತ್ತಿದೆ ಇವತ್ತು ಎರಡು ಜಿಲ್ಲೆಯಲ್ಲಿ ಮೊದಲ ನವೋದಯ ಶಾಲೆ ಅದು ಹೆಬ್ರಿಯಲ್ಲಿ ಆಗಿದ್ದು ನವೋದಯ ಶಾಲೆ ಅಂದರೆ ಆರರಿಂದ ಹನ್ನೆರಡುವರೆಗೆ ಮಕ್ಕಳಿಗೆ ಫ್ರೀ ಎಜುಕೇಷನ್ ಆನಂತರ ಡಿಗ್ರಿ ಆಗಿ ಎರಡು ದಿವಸ ಫಸ್ಟ್ ಆಗಿದ್ದು ಹೆಬ್ರಿಯಲ್ಲಿ ಮತ್ತೆ ಮಂಜುನಾಥ ಕಾಲೇಜ್ ಆಯಿತು ಹಂತ ಹಂತವಾಗಿ ಕಾರ್ಕಳದಲ್ಲಿ ಹೈಸ್ಕೂಲ್ಗಳು ಡಿಗ್ರಿ ಕಾಲೇಜುಗಳು ಪಿ ಯುಗಳು ಬೈಲೂರು ಇರ್ಬೋದು ನಮ್ಮ ಬಜಗೋಳಿ ಇರ್ಬೋದು ಅಥವಾ ನಮ್ಮ ಬೆಳ್ಮಾಣಿ ಇರ್ಬೋದು ಇರ್ಬೋದು ಹೆಬ್ರಿ ಇರ್ಬೋದು ಇದೆಲ್ಲ ಆಗಿದ್ದು ನಮ್ಮ ಮಾನ್ಯ ವೀರಪ್ಪ ಮೊಯ್ಲಿ ಅವರು ಮತ್ತೆ ನಮ್ಮ ಸಜ್ಜನ ರಾಜಕಾರಣಿ ಗೋಪಾಲ್ ಭಂಡಾರಿ ಅವರ ಪೀರಿಯಡಲ್ಲಿ ನಮ್ಮ ಕಾರ್ಕಳದ ಈಗೇ ಇರುವ ತೊಂಬತ್ತರಗಿಂತ ಜಾಸ್ತಿ ಅಭಿವೃದ್ಧಿ ಆಗಿದ್ದು ಇವರ ಪೀರಿಯಡಲ್ಲಿ ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ ಯಾಕಂದರೆ ಕೆಲವು ನಾಲಿಗೆ ಹರಡಿಬಿಡ್ತಾರೆ ಸತೀಶ್ ಶೆಟ್ಟಿ ಅಂತ ಮುಟ್ಲು ಮಾಡಿ ಇದ್ದಾನೆ ಇಲ್ಲಿ ಮಹಾವೀರ ಅಂತ ಕಾರ್ಕಳದ ಅಕ್ರಮ ಕಟ್ಟಡಗಳ ಸರದಾರ ಅವನಿಗೆ ಸುಳ್ಳು ಹೇಳಿ ಸುನೀಲ ಹತ್ರ ಬೆನಿಫಿಟ್ ತೊಗೊಳ್ಕೊಂಡು ಅಷ್ಟೇ ಜನರ ಮನಸ್ಸಿಗೆ ಏನು ಜನರಿಗೆ ಕೆಲಸ ಮಾಡಲಿಕ್ಕಲ್ಲ ಅಂತ ಕೆಟ್ಟ ಮಾತಾಡ್ತಾರೆ ನಾನು ಅವರಾಗೆ ಮಾತಾಡಿದರೆ ಅವರಿಗೆ ನನಗೆ ಡಿಫ್ರೆನ್ಸ್ ಇಲ್ಲ ಹಾಗೆ ನಾನು ಅವರ ವೈಯಕ್ತಿಕ ಮಾತಾಡೋದಂಗೆ ಅವಶ್ಯಕತೆ ಇಲ್ಲ ನಾನು ಮಾತಾಡೋದಿಲ್ಲ ನನ್ನ ಸ್ಥಿತ ಪ್ರಜ್ಞೆ ನಂಗೆ ಗೊತ್ತಿದೆ ಎಲ್ಲಿರ್ಬೇಕಂತ ಹಾಗಾಗಿ ಇಂಥ ಕೆಟ್ಟ ಕೆಲಸ ಮಾಡೋ ಸುನೀಲ್ ಕುಮಾರ್ ನಾವು ಕಲಿಬೇಕಾದ್ರೆ ಇಪ್ಪತ್ತು ವರ್ಷದಿಂದ ಕಾರ್ಕಳದಲ್ಲಿ ಒಂದೇ ಒಂದು ಮಕ್ಕಳಿಗೆ ಜಾಬ್ ಕೊಡುವಂಥದ್ದು ಒಂದೇ ಒಂದೇ ಕೆಲಸ ಕೊಡುವಂಥದ್ದು ಕೆಲಸ ಒಂದೇ ಒಂದು ಯಾವುದಾದ್ರೂ ಇಂಡಸ್ಟ್ರಿ ಬಂದಿದ್ರೆ ಏನಾದರೂ ಮಾಡಿದರೆ ಸುನೀಲ್ ಕುಮಾರ್ ಹೇಳಿ ಇಲ್ಲಿ ಏನಾದರೂ ಒಂದು ಕೆಲಸ ಮಾಡಿದರೆ ಹೇಳಿ ಖಾಲಿ ರಸ್ತೆಯನ್ನು ಅಗಲ ಮಾಡಿ ಕಮಿಷನ್ ತಿನ್ನುವುದಲ್ಲ ನಾನೊಬ್ಬ ಪ್ರೊಫೆಷ್ನಲ್ ಕಾಂಟ್ರಾಕ್ಟರ್ ಹೇಗೆ ಮಾಡಬೇಕು ಏನು ಮಾಡಬೇಕಂತ ನನ್ನನ್ನು ಬಿ ಇ ಮಾಡಿ ಎಂ ಟೆಕ್ ಮಾಡಿ ಓದಿ ಸುಮಾರು ಇಪ್ಪತ್ತೈದು ವರ್ಷದಿಂದ ನನ್ನ ಸಾರ್ವಜನಿಕ ಜೀವನದಲ್ಲಿದ್ದೇನೆ ನನ್ನನ್ನು ಮೆಟ್ಟಬೇಕೆಂದು ಇಪ್ಪತ್ತೈದು ವರ್ಷದಿಂದ ಸುನೀಲ್ ಕುಮಾರ್ ಏನೆಲ್ಲ ಮಾಡಿದ್ದಾರೆ ನಂಗೆ ಗೊತ್ತಿದೆ ಅದನ್ನು ನಾನು ಸಮಾಜ ಮುಂದೆ ಹೇಳುವುದಲ್ಲ ಅದನ್ನು ಎದುರಿಸಿ ಮುಂದೆ ಬಂದರೆ ಮಾತ್ರ ನಾವೊಂದು ಸಮಾಜದಲ್ಲಿ ಇರುವುದು ಅದನ್ನು ಎದುರಿಸುವ ಶಕ್ತಿ ನನಗೆ ನಾನು ನಂಬಿದ ತ ದೇವರು ಮತ್ತು ನನ್ನ ತಂದೆ ತಾಯಿ ಕೊಡಲಿ ಅಂತ ನಾನು ಆಶಿಸ್ತೇನೆ ಅದಲ್ಲದೆ ಹೀಗೆ ಬಾಯಿ ಬಂದಾಗೆ ಕಾರ್ಕಳದಲ್ಲಿ ಮಾತಾಡುವ ಪ್ರವೃತ್ತಿ ಕೈದಾಗಬೇಕು ಯಾರು ದ್ವೇಷ ರಾಜಕಾರಣ ಶುರು ಮಾಡಿದ್ದು ಯಾರು ಕಾರ್ಕಳದಲ್ಲಿ ಜಾತಿ ರಾಜಕೀಯ ಶುರು ಮಾಡಿದ್ದು ಗೋಪಾಲ್ ಭಂಡಾರಿ ಯಾರು ಯಾವ ದೊಡ್ಡ ಜಾತಿ ಸೇರಿದವರಲ್ಲ ವೀರಪ್ಪ ಮೊಯ್ಲಿಯವರಲ್ಲ ಆದರೂ ಎಲ್ಲ ಜನ ಏಕಮನಸ್ಸಿಂದ ಒಳ್ಳೆಯವರಂತ ಅವ್ರನ್ನ ಗೆಲ್ಲಿಸ್ತೇ ಇದ್ರು ಸುನೀಲ್ ಕುಮಾರ್ ಬಂದ ಮೇಲೆ ಕಾರ್ಕಳದಲ್ಲಿ ಜಾತಿ ರಾಜಕಾರಣ ಶುರು ಮಾಡಿದ ಏಕೈಕ ಕೆಟ್ಟ ವ್ಯಕ್ತಿ ಅಂದರೆ ಸುನೀಲ್ ಕುಮಾರ್ ಯಾಕಂದರೆ ಇವತ್ತು ಪರಶುರಾಮನ ಮೂರ್ತಿಯನ್ನು ಫೈಬರ್ ಮೂರ್ತಿ ಅಂತ ಇವತ್ತಿಗೆ ಇಟ್ಟೆ ನಾನು ಯಾಕಂದ್ರೆ ನಾವು ಅವತ್ತು ಪರಶುರಾಮ ಬೆಟ್ಟಕ್ಕೆ ಹೋಗುವಾಗ ನಮ್ಮ ಮಾನ್ಯ ಮಂಜುನಾಥ್ ಭಂಡಾರಿ ಅವರು ನಮ್ಮ ಎಮ್ ಎಲ್ ಸಿ ಅವರು ನಮ್ಮ ಜೊತೆಗಿದ್ರು ಅವರನ್ನು ಕರ್ಕೊಂಡು ಹೋಗಿದ್ದು ಅವರ ಕೈಯಲ್ಲಿ ಆವತ್ತು ಆ ಮೂರ್ತಿಯಿಂದ ತೆಗೆದ ಫೈಬರ್ ಪೀಸ್ ಅನ್ನು ನಾವು ಪತ್ರಿಕೆ ನಿಮ್ಮ ಎದುರಲ್ಲಿ ಎಲ್ಲ ಕೊಟ್ಟಿದ್ದೇವೆ ಅದನ್ನು ಇವತ್ತು ಅಂತ ನಾನು ನನ್ನ ಬೈಲೂರಿನ ಮಾರಿಯಮ್ಮ ದೇವಸ್ಥಾನಕ್ಕೆ ಪ್ರಮಾಣ ಮಾಡಲಿಕ್ಕೆ ಬರಲಿಕ್ಕೆ ಸಿದ್ಧ ಅವರು ಯಾರಿಗಾದರೂ ತಾಕತ್ತಿದ್ರು ಅವರು ಕಾರ್ಕಳ ಅಲ್ಲಿಗೆ ಬರಬೇಕು ನಾಳೆದು ಅವರು ಪಶ್ಚಾತ್ತಾಪ ಯಾತ್ರೆ ಕಾರ್ಕಳದಿಂದ ಡಿ ಸಿ ಆಫೀಸ್ ಉಡುಪಿಗೆ ಪಶ್ಚಾತ್ತಾಪ ಯಾತ್ರೆ ಅದು ಪರಶುರಾಮ ಆಗಬೇಕಾದ ಯಾತ್ರೆ ಅಲ್ಲ ಪಶ್ಚಾತ್ತಾಪ ಅವರು ಬರಲಿ ಅಲ್ಲಿ ಹೋಗುವಾಗ ಬೈಲೂರಲ್ಲಿ ಅಮ್ಮನ ದೇವಸ್ಥಾನ ಅಲ್ಲಿ ಬರಲಿ ನಾನು ಹೇಳ್ತೇನೆ ನಾನು ಆವತ್ತು ತಂದದ್ದು ನಾನು ಮನೆಯಿಂದ ತಂದದಲ್ಲ ಪರಶುರಾಮನ ಮೂರ್ತಿಯಿಂದ ಕಿತ್ತ ಫೈಬರ್ನ ಪೀಸನ್ನೇ ತಂದದ್ದು ಅಂತ ನಾನು ಹೇಳ್ತೇನೆ ಅದು ಆಯಿತು ಒಂದು ಹಂತದ ಆಯಿತು ಅಲ್ಲಿಂದ ಕದ್ಕೊಂಡು ಹೋದರು ಅಲೇ ಊರಲ್ಲಿ ಅಡಗಿಸಿಟ್ಟು ನಾಲ್ಕು ತಿಂಗಳು ಹೇಳಿದ್ದು ಕೂಡಲೇ ಹೇಳಿದರು ಇಲ್ಲ ನಾಳದು ಹೊರಗೆ ಬರ್ತದೆ ನಾಳೆದು ಸುರಮ ಡಿ ಸಿ ಅವರು ಹೇಳಿದರು ಎಸ್ ಪಿ ಅವರು ಹೇಳಿದರು ಇದನ್ನು ತೊಗೊಂಡೋಗಿದ್ದು ನಾವು ಹೇಳಿದೆ ನಮಗೆ ಗುಮಾನೆ ಇತ್ತು ಖಂಡಿತ ತೊಗೊಂಡು ಹೋಗಲಿಲ್ಲ ಇದು ಸುಳ್ಳು ಅಂತೇಳಿ ಇದು ಹಲೆಯೂರಿನ ಗೋಡನಲ್ಲಿ ನಾಲ್ಕು ತಿಂಗಳಲ್ಲಿತ್ತು ಆನಂತರ ಕೃಷ್ಣ ನಾಯಕ ಮಾಡ್ತಾ ಇದ್ದಾನೆ ಆಯ್ತು ಇಂದು ಸುನಿಲ್ ಕುಮಾರ್ ಪ್ರಭಾವ ಬೀರಿ ಅವರು ಎಂಆರ್ ಶಾಸಕರಲ್ಲ ಮಾಜಿ ಮಂತ್ರಿ ಅವರಲ್ಲ ಇನ್ನೇನು ಕಂಚಿದಾನೆ ಪ್ರತಿಷ್ಠಾಪಿಸ್ಬೋದು ಅಂತ ನಾವು ಸ್ವಲ್ಪ ಸುಮಲಿ ದೇವ್ ಇರ್ಲಪ್ಪ ಮಾಡ್ಲಿ ನಮ್ದು ಏನಾಗ್ಬೇಕು ಅಲ್ಲಿ ಆಗ್ಬೇಕು ಏನ ಪುನಾವಣಿ ಕೊಟ್ಟಿದ್ದಾರೆ ಇವರು ದುಡ್ಡು ಕೊಟ್ಟಿರ್ಬೋದು ಮಾಡಿಸ್ತಿರ್ಬೋದು ಇವರ ಪಾಪವನ್ನು ತೊಳ್ಕೊಳ್ಳಿಕ್ಕೆ ಮಾಡ್ತಾ ಇದ್ದಾರ ಅಂತೇಳಿ ಸುಮಲಿದೇವ್ ಈಗ ಬಂದ ರಿಪೋರ್ಟ್ ನೋಡಿದಾಗ ಇವ್ರು ಏನು ಪುನಃ ಕೃಷ್ಣ ನಾಯಕನ ಹತ್ರ ಅವನ ಅಲ್ಲಿ ಆರು ಎಂಟು ತಿಂಗಳಿಂದ ಮಾಡಿಸ್ತಿದಾರ ಅತ್ಯಂತ ಕಳಪೆ ಮಟ್ಟದ ಹಿತ್ತಾಳೆದಂತ ಈಗಿನ ನಮ್ಮ ಚಾರ್ಜ್ ಅಲ್ಲಿ ಬಂದಿದೆ ಈಗ ಸ್ಟೇಷನ್ ಅಲ್ಲಿ ತಂದಿಟ್ಟ ಮೂರ್ತಿ ಸಮೇತ ಬೆಟ್ಟದಲ್ಲಿ ಇರುವುದು ಯೋಗ ಆಯ್ತಲ್ವಾ ಅದು ಮೇಲಿದ್ದು ಫೈಬರ್ ಮಿಶ್ರಿತ ಆಯಿತು ಈಗ ಇರುವುದನ್ನು ಒಂದಷ್ಟು ಪೈಂಟ್ ಕೊಟ್ಟು ಫೈಬರ್ ಲೇಪ ಹಾಕಿಟ್ಟು ಈಗ ಸಹ ಅಲ್ಲಿ ಉಂಟು ನಾನು ಅರ್ಧ ಮೂರ್ತಿ ನಿಂತುಕೊಂಡಿದೆ ಪರಶುರಾಮನ ಮಹಿಮೆ ಅಲ್ಲದೆ ಇದು ಬೇರೆ ಏನಲ್ಲ ಪರಶುರಾಮನ ಮಹಿಮೆ ಅಲ್ಲದಿದ್ರೆ ಅಲ್ಲಿ ಅರ್ಧ ಮೂರ್ತಿ ನಿಲ್ಲಿಗೆ ಸಾಧ್ಯವೇ ಇಲ್ಲ ಖಂಡಿತ ರಥರಥರು ಕಳ್ಳರು ಪೂರ್ತಿಯನ್ನು ಕಿತ್ತುಕಟ್ಟು ತಗೊಂಡು ಹೋಗ್ತಿದ್ರು ಇವತ್ತು ನಮ್ಮ ಪಕ್ಷದ ಬಗ್ಗೆ ನನ್ನ ವೈಯಕ್ತಿಕ ಬಗ್ಗೆ ಬಾಯಿ ಬಂದದ್ದು ಮಾತಾಡ್ತಾರೆ ಇವರು ಮನುಷ್ಯರ ಬೃಗಗಳಂತ ಗೊತ್ತಾಗ್ತಾ ಇಲ್ಲ ಒಬ್ಬ ಮನುಷ್ಯ ಸುಳ್ಳು ಹೇಳುವುದಕ್ಕೊಂದು ಮಿತಿ ಬೇಕು ಯಾರು ಜಾ ಕಣ್ಣಿದ್ದ ಮನುಷ್ಯ ರಾಜಕೀಯಗೋಸ್ಕರ ಏನನ್ನು ಮಾರಬಾರ್ದು ನಾವು ನಮ್ಮ ಇಡೀ ಜ ಜಿಲ್ಲೆಯಲ್ಲಿ ಅಂತ ಯಾವತ್ತೂ ಸಂಸ್ಕೃತಿ ಇರಲಿಲ್ಲ ಅಂತ ಯಾವತ್ತೂ ಸಂಸ್ಕಾರ ಇರಲಿಲ್ಲ ಕೇವಲ ಮನುಷ್ಯನ ಲೂಟಿ ದುಡ್ಡು ಮಾಡೋದು ಅದರ ಜೊತೆಗೆ ಸಿಕ್ಕಿದವರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡೋದು ಇಂಥದ್ದೇ ಕೆಟ್ಟ ಕೆಲಸ ಮಾಡ್ತಾ ಬರೋದು ನಾವು ಕಾರ್ಕಳದಲ್ಲಿ ನೋಡ್ತಾನೆ ಬಂದಿದ್ದೀವಿ ಯಾರ ಬದುಕು ಕಟ್ಟಿ ಕೊಟ್ಟೋದಿಲ್ಲ ಯಾರ್ದಾದ್ರು ಒಬ್ಬರು ಇದ್ದರೆ ಹೇಳಿ ಬದುಕು ಇಂಥ ಪಾಪದವನಿಗೆ ಸುನೀಲ್ ಕುಮಾರ್ ಸಭೆಗೆ ಸಹಾಯ ಮಾಡಿ ಅವನ ಬದುಕು ಕಟ್ಟಿಕೊಟ್ಟಿದ್ದಾರೆ ಸುನೀಲ್ ಕುಮಾರ್ ಅಂತ ಎಲ್ಲರನ್ನು ಹೆದರಿಸಿ ದಮನಿಸಿ ತನ್ನ ಹತ್ರ ಕಪಿ ಮುಷ್ಟಿಯಲ್ಲಿ ಇಟ್ಕೊಳ್ಳುವ ಕೆಲಸವನ್ನು ಸುನೀಲ್ ಕುಮಾರ್ ಮಾಡ್ತಾ ಇರ್ತಾ ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು ನಮ್ಮ ಸಜ್ಜನ ರಾಜಕಾರಣಿ ಗೋಪಾಲ್ ಭಂಡಾರಿ ಮತ್ತೆ ವೀರಪ್ಪ ಮೊಯ್ಲಿ ಅವರನ್ನು ತೇಜವಾದ ಮಾಡಿದ್ದು ಇದೇ ಕಾರ್ಖಳದ ಬಂಡಿಮಠದ ಬಸ್ ಅಲ್ಲಿ ಲಾಠಿ ಇಟ್ಕೊಂಡು ಹುಡುಕಿದ್ದಾರೆ ಎಲ್ಲಿದ್ದಾರೆ ಅಭಿವೃದ್ಧಿ ಅಂತೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಜನರ ಬದುಕನ್ನು ಕಟ್ಟುವ ಕೆಲಸವನ್ನು ಮಾಡ್ತಾ ಉಂಟು ಇವತ್ತು ಪ್ರತಿ ಮನೆಯ ತಾಯಿಗೆ ಅಲ್ಲಿ ಮನೆಯಲ್ಲಿ ಒಬ್ಬ ಮಹಿಳೆಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡೋದು ಏನು ತಮಾಷೆನಾ ಅಕ್ಕಿ ಕೊಡು ತಮಾಷೇನಾ ಇವರು ಅಷ್ಟು ಬಿಜೆಪಿಯವರು ವಿರೋಧಿಸೋದಾದ್ರೆ ನಾಳೆಯಿಂದ ಕಾರ್ಕಳದ ಸಮಸ್ತ ಬಿಜೆಪಿಯವರು ಹೇಳಬೇಕು ನಮಗೆ ಕಾಂಗ್ರೆಸ್ ದುಡ್ಡು ಬೇಡ ಅಂತ ಬರೆದುಕೊಳ್ಳಿ ಯಾರ ಮನೆಗೂ ದುಡ್ಡು ಹೋಗುದಿಲ್ಲ ಕರೆಂಟ್ ಬೇಡ ನಮಗೆ ಫ್ರೀ ಅಂತ ಬರೆದುಕೊಳ್ಳಿ ಅವರ ಮನೆಗೆ ಕರೆಂಟ್ ಫ್ರೀ ಕೊಡುವುದಿಲ್ಲ ಎಲ್ಲ ಸರ್ಕಾರ ಜನರಿಗೆ ಎರಡು ಸಾವಿರ ನಾಲ್ಕು ಸಾವಿರ ಕೊಡುವ ಬಡವರಿಗೆ ಇವರು ಭಾಳ ಕಾಳಜ್ ಇದೆಯಲ್ಲ ಇವ್ರು ಬಹಳ ಸರ್ಕಾರದೊಬ್ಬ ಕಾಳಜಿ ಇದ್ರೆ ಇವ್ರಿಗೆ ನಾಲ್ಕು ಸಾವಿರ ಬಡವರಿಗೆ ಕೊಡುವ ಇವ್ರು ವಾಪಸ್ ಬರೆದುಕೊಳ್ಳಿ ಹಂಗೆ ಬೇಡ ಅಂತೇಳಿ ಮೊನ್ನೆ ಒಬ್ಬ ಬೋಳದಲ್ಲಿ ಹೇಳ್ತಾರೆ ಪಂಚಾಯತ್ನವರು ಇಂಥ ಒಂದು ಜನಪ್ರತಿನಿಧಿ ಆದವರು ಇವರು ಯಾವ ಲಜ್ಜೆ ಅಂತ ಗೊತ್ತಿಲ್ಲ ಆದ್ರೆ ಹೇಳ್ತಾರೆ ನಮಗೆ ಈ ಗ್ಯಾರಂಟಿ ಯೋಜನೆ ಬಹಿಷ್ಕಾರ ಮಾಡಿ ಮಾಡಲಿ ಅವರು ನಾಳೆಯಿಂದ ಇದು ಅವರ ತಾಕತ್ತು ಈಗ ಇದ್ದಾರೆ ಮೂವತ್ತ್ನಾಲ್ಕರಲ್ಲಿ ಮೂವತ್ತು ಪಂಚಾಯತ್ ಬಿಜೆಪಿ ಉಂಟು ನಾಳೆಯಿಂದ ಬಹಿಷ್ಕರಿಸಲಿ ಅವರು ಎರಡು ಸಾವಿರ ರೂಪಾಯಿ ದುಡ್ಡು ನಮಗೆ ಬೇಡ ಅಂತ ಬರ್ದು ನಾಳೆಯಿಂದ ಅವ್ರು ಯಾಕೊಂಡು ದುಡ್ಡು ಬರಲ್ಲ ಕರೆಂಟ್ ನಮಗೆ ಫ್ರೀ ಬೇಡ ಅಂತ ಬರೆದುಕೊಳ್ಳಲಿ ಹತ್ತು ಕೆ ಜಿ ಅಕ್ಕಿ ಬೇಡ ಅಂತ ಬರೆದುಕೊಡ್ಲಿ ಸರ್ಕಾರಿ ಬಸ್ಸಲ್ಲಿ ಹೋಗುದು ಬೇಡ ಇವರು ಅವರ ಪದವಿ ಇದ್ದಾರೆ ದುಡ್ಡು ಬರುವುದನ್ನು ತಗೊಳ್ಳೋದು ಬೇಡ ಇವ್ರು ಬಿಟ್ಟು ಬಿಡಲಿ ಯಾರು ಇವ್ರು ತಗೊಳ್ಬೇಕಂತ ಹೇಳ್ತಿದ್ದಾರೆ ಇವರು ಗಟ್ಟಿ ಕೂಗಿದ ಕೂಡಲೆ ಸುಳ್ಳನ್ನು ಪದೇ ಪದೇ ಹೇಳಿದ ಕೂಡಲಿ ಒಂದು ನಾಲ್ಕು ಜನ ಡೊಂಬರಾಟದವ್ರ ಹತ್ರ ಏನು ಎಲ್ಲ ಇವರ ಹಿಂದೆ ಹೇಳಿಸಿದ ನಲಿಯುವ್ರತ್ರ ಕಾರ್ಕಳದಲ್ಲಿ ಕಾಂಗ್ರೆಸ್ ಅವರು ಹೆಜ್ಜೆ ಹೆಜ್ರು ಓಡ್ತಾರಂತ ಅಹಂಕಾರ ಬಂದಿದೆ ಇದಯ್ ಶೆಟ್ಟಿ ಅನ್ಯಾಯ ಮಾಡ್ತಾ ಅಂತ ಹೇಳಿದಾರೆ ಇವರು ಮಾಡೋದೇ ಕಳ್ಳ ವ್ಯಾಪಾರ ಇವರು ಮಾಡುವುದೇ ಕಳ್ಳ ವ್ಯಾಪಾರ ಅದನ್ನು ಕಾನೂನು ಪ್ರಕಾರ ಕೂಡ್ಲೆ ಕಳ್ಳ ವ್ಯಾಪಾರಸ್ಥರು ಹಿಡಿದು ಅಂತ ಹೇಳ್ತಾರೆ ಯಾಕೆ ಸರಿಯಾಗಿ ವ್ಯಾಪಾರ ಮಾಡಿದವರು ಮಾಡ್ತಾ ಇಲ್ಲ ಎಲ್ಲರೂ ಮಾಡ್ತಾ ಇದ್ದಾರೆ ಯಾರಿಗೆ ತೊಂದರೆ ಆಗಿ ನಮ್ಮಿಂದ ಯಾರದು ಎದುರು ಬಂದು ಸಮಾಜದಲ್ಲಿ ಬಂದು ಎದುರು ಬಂದು ಹೇಳಿ ನಾನು ಅವರಿಗೆ ಉತ್ತರ ಕೊಡ್ತೇನೆ ನಾನು ಮಾಡಿದರೆ ಆ ಪಾಪವನ್ನು ನಾನು ಇವತ್ತು ಇವತ್ತೆಲ್ಲರನ್ನು ದಮನಿಸುವಂಥ ಕೆಟ್ಟ ಕೆಲಸವನ್ನು ಸುನಿಲ್ ಕುಮಾರ್ ಮಾಡ್ತಾ ಇದ್ದಾರೆ ನೀವು ಎಲ್ಲರೂ ಇದನ್ನು ಯೋಚನೆ ಮಾಡಬೇಕು ಇವರು ಮೂರನೇ ಸಲ ಮಾಡಿದ ಮೂರ್ತಿ ಒಂದು ಸಲ ಸ್ವಂಟಗಿದ್ದ ಮೇಲಿದ್ದಾಯ್ತು ಫೈಬರ್ ಕತ್ಕೊಂಡು ಹೋದ್ರು ಇಲ್ಲ ಅಂತ ವಾದ ಮಾಡಿ ಮೊನ್ನೆ ನಾನು ಪಿ ಎಲ್ ಎ ಮರ್ದಿನ ಉಡುಪಿಯಲ್ಲಿ ಆಸ್ಪಾಸ್ ಇದಾಗಿ ಐ ಬಿ ಪಕ್ತಿ ಘೋಷಣೆ ಮಾಡ್ತಾರೆ ಇದು ಹಿತ್ತಾಳಿದ್ದು ಕಾಂಗ್ರೆಸ್ನವ್ರದ್ದು ಗೊತ್ತಾಯ್ತಾ ಹೇಳಿ ಇವರು ಕಂಚಿದ್ದು ಮಾಡಿದಾರಾ ಕಂಚಿ ಉಂಟಾ ಕಂಚಿ ಉಂಟಾ ಅದರಲ್ಲಿ ಅದಾಯ್ತು ಪುನರಪ್ಪ ಅವಂತರ ಮಾಡಿಸಿದನು ಸಮೇತ ಬೆಂಗಳೂರಲ್ಲಿ ಅದನ್ನು ಸಮೇತ ಅತ್ಯಂತ ಕಳಪೆ ಮಟ್ಟದ ಇತ್ತಾಳೆ ಅಂತೇಳಿ ಈಗ ನಮ್ಮ ರಿಪೋರ್ಟ್ ಅಲ್ಲಿ ಬಂದಿದೆ ನಾವು ಅದನ್ನು ರಿಪೋರ್ಟ್ ಬರೋದ್ರಾಗ ಮಾತಾಡಬಾರ್ದು ಅಂತಿದ್ದೆ ಆದ್ರೆ ಈಗ ನಾನು ಪಿ ಎಲ್ ಹಾಕಿದ್ದೇನೆ ಗೌರ್ಮೆಂಟ್ ಎದುರಲ್ಲಿ ಕೋರ್ಟ್ ಎದುರಲ್ಲಿ ಇದನ್ನು ಆದಷ್ಟು ಬೇಗ ಮೂರ್ತಿ ಮಾಡಿ ಅಲ್ಲಿ ಸಾರ್ವಜನಿಕರಿಗೆ ಆ ಒಂದು ಕೇಂದ್ರವನ್ನು ಬಿಟ್ಟುಕೊಡ್ಬೇಕಂತ ನಾನೊಂದು ನನ್ನ ಏನು ಮನಸ್ಸಿನ ಇಂಗಿತ ಉಂಟು ಅದನ್ನು ವ್ಯಕ್ತಪಡಿಸಿದ್ದೇನೆ ಅದನ್ನು ಹೇಳಿದ ಕೂಡಲೇ ಬಿಜೆಪಿಯವರಿಗೆ ಈಗ ಅವ್ರಿಗೆ ನೆಲೆ ಇಲ್ಲದಂತಾಗಿದೆ ಕಾರ್ಖಾನದಲ್ಲಿ ನಾವಿನ್ನೇನು ಮಾಡುದು ನಮ್ದು ಹೋಯ್ತಲ್ಲ ಎಲ್ಲ ಇವರಿಗೆ ಒಂದು ವರ್ಷದಿಂದ ಹಾಕುವ ಮನೋಭಾವನೆ ಇಲ್ಲ ಇವ್ರಿಗೆ ಜನರ ರಕ್ತದಲ್ಲಿ ಆಡಬೇಕು ಜನರ ಭಾವನೆಯಲ್ಲಿ ಆಡಬೇಕು ಜನರಿಗೆ ತೊಂದರೆ ಮಾಡಬೇಕು ಇದು ಮಾತ್ರ ಇವರು ಆಸೆ ಅದಕ್ಕೆ ಆಸ್ಪತ್ರೆ ಕೊಡೋದು ನಾವು ಹಾಕಿದಾಗ ಈಗ ನಮ್ಮನ್ನು ಗಮನಿಸುವಂತ ಕೆಲಸ ಮಾಡ್ತಾರೆ ಕಾರ್ಕಳದ ಅಭಿವೃದ್ಧಿ ಆಗಿಲ್ಲ ಅಂತಾರೆ ಪ್ರತಿ ಶನಿವಾರ ಆಯಿತಾರ ಕೋರೆ ಇದು ಎಂತ ಹಾರೆ ಪಿಕ್ಕಾಸಿಟ್ಕೊಂಡು ಹೊರಡ್ತಾರೆ ಪೇಪರ್ಲಿ ಬರ್ತದೆ ಸುನೀಲ್ ಕುಮಾರ್ ಇಂದ ಶಂಕುಸ್ಥಾಪನೆ ಅಂತ ಇಲ್ಲಿ ಸುನೀಲ್ ಕುಮಾರ್ ಮನೆಯಿಂದ ದೊಡ್ಡ ಇದು ಅಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ನಕ್ಷಲ ಜಾಗದಲ್ಲಿ ಬ್ರಿಡ್ಜ್ ಆಗಿರಲಿಲ್ಲ ಫಸ್ಟ್ ಎನ್ಕೌಂಟರ್ ಆಗಿದೆ ಅಲ್ಲಿ ಈಗ ಅಲ್ಲಿ ಏಳು ಕೋಟಿ ರೂಪಾಯಿ ಬ್ರಿಡ್ಜ್ ಶಾಂಕ್ಷನ್ ಆಗಿದೆ ಅಲ್ಲಿ ಮತ್ತೆ ಸೀತಾ ನದಿಯಲ್ಲಿ ಸೇರಿ ಇವತ್ತು ಮೊನ್ನೆ ಬೈಲೂರಲ್ಲಿ ಈಗ ಪಶುಸಂಗೋಪನಾ ಕೇಂದ್ರ ಐವತ್ತು ಲಕ್ಷ ಶಾಂಕ್ಷನ್ ಆಗಿದೆ ಈಗ ಮೊನ್ನೆ ನಾವು ಎಲ್ಲ ಪ್ರತಿ ಶನಿವಾರ ಆಯಿತವರ ಆರೋಗ್ಯ ಕಷ್ಟ ಹೋಗ್ತಾರೆ ಶಂಕುಸ್ಥಾಪನೆ ಮಹಿಳೆಯರಲ್ಲಿ ಎಲ್ಲ ಕೈ ಈಗ ಅದು ಮಾಡೋದು ಕೈದಾಯ್ತು ಈಗ ಈಗ ಹೊಸಾಟೊಮ್ಮ ಹೋರಾಟ ಮುಟ್ಲುಪಾಡಿ ಸತೀಶ್ ಶೆಟ್ಟಿಯ ಮೂಲಕ ಏನು ಅಭಿವೃದ್ಧಿ ಸೊನ್ನೆ ಅಭಿವೃದ್ಧಿ ಅಂತ ಅವ ಏನು ಜೀವನದಲ್ಲಿ ಮಾಡಿದಂತ ತೋರಿಸ್ಬೇಕು ಜನರಿದ್ರಲ್ಲಿ ಇನ್ನೊಬ್ಬರ ಬಗ್ಗೆ ಬೊಗಳೆ ಬಿಡುವುದಲ್ಲ ಆಯಿತು ಮೊನ್ನೆ ಈಗ ಇನ್ನದ ಸಾರಿ ನಮ್ಮ ಮುಂಡೇರಲ್ಲಿ ಪಶುರಂಗೋಪ ಇದರದ್ದು ನಮ್ಮ ಪಿ ಎಸ್ ಸಿ ಮೂರು ಪಿ ಎಸ್ ಸ್ಯಾಂಕ್ಷನ್ ಆಗಿದೆ ಸ್ಟೇಜಲ್ಲಿ ನಿಂತ್ಕೊಂಡು ಸುಳ್ಳು ಹೇಳ್ತಾರೆ ಹತ್ತು ಲಕ್ಷ ರೂಪಾಯಿ ಅಂತ ಅಲ್ಲಿ ಬದಿಯಲ್ಲಿದ್ದ ಆಫೀಸರ್ ಹೇಳಿದ ಇಲ್ಲ ಸರ್ ಒಟ್ಟಿ ಅರವತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಇದೆಲ್ಲ ಯಾರಿಗೆ ಸುಳ್ಳು ಹೇಳುದು ಆ ನಂತರ ಪ್ರತಿ ವರ್ಷ ಎರಡು ವರ್ಷ ಐತೆ ಈಗ ಪ್ರತಿ ವರ್ಷ ಇನ್ನೂರೈವತ್ತು ಕೋಟಿ ಆಗಿ ಕಾರ್ಕಳ ತಾಲೂಕಿಗೆ ಐನೂರು ಕೋಟಿ ರೂಪಾಯಿ ಪ್ರತಿ ಬಡವರ ಯಾರಿಗೆ ಹಸಿವೆ ಉಂಟು ಅವರ ಮನೆಗೆ ಆ ದುಡ್ಡು ಹೋಗಿದೆ ಅದು ಅಕ್ಕಿ ಇರ್ಬೋದು ಕರೆಂಟ್ ಮೂಲಕ ಇರ್ಬೋದು ಕ್ಯಾಶ್ ಮೂಲಕ ಇರ್ಬೋದು ಇದು ಮಾಡಿದ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಹೆಮ್ಮೆಯ ಸರ್ಕಾರ ಎಂಬ ನಮಗೆ ಆ ಒಂದು ಒಳ್ಳೆಯ ಮಾತಿದೆ ಇವತ್ತು ಯಾವುದೇ ದೇವಸ್ಥಾನ ಇರ್ಬೋದು ದೇವಸ್ಥಾನ ಇರ್ಬೋದು ಅಲ್ಲಿ ಯಾವತ್ತು ನಾವು ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ ಬಿಜೆಪಿಯವರು ಬೆಳಿಗ್ಗೆ ಎದ್ದು ನಮ್ಮ ಹಿರಿಯರು ಹೇಳ್ತಾ ಇದ್ರು ಯಾವತ್ತಾದರೂ ನೀವು ರಾಜಕೀಯ ಮಾಡುವುದಾದರೆ ದೇವಸ್ಥಾನ ಮತ್ತೆ ಶಾಲೆಯಲ್ಲಿ ಮಾಡಬೇಡಿ ಅಂತೇಳಿ ಇದು ನಮ್ಮ ಹಿರಿಯರು ನಮ್ಮ ಅಜ್ಜ ಅಜ್ಜಿ ಇರ್ಬೋದು ನಮ್ಮ ಎಲ್ಲರೂ ಹೇಳಿದ ಮಾತಿತ್ತು ಇವತ್ತು ಎದ್ದು ಮಾಡೋದೇ ಸುನಿಲ್ ಕುಮಾರ್ ದೇವಸ್ಥಾನ ಮತ್ತು ಶಾಲೆಯಲ್ಲಿ ರಾಜಕೀಯ ರಾಜಕೀಯ ಶುರು ಮಾಡದೇ ದೇವಸ್ಥಾನ ಮತ್ತು ಶಾಲೆಯಲ್ಲಿ ಇದು ಏನಂತ ನಾವು ಹೇಳಿ ಇಂಥ ಕೆಟ್ಟವರ ಒಂದು ದುರಾಡಳಿತ ಕೈದಾಗಬೇಕು ವಿದ್ಯಾವಂತರು ಪ್ರಜ್ಞಾವಂತರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೇರಿಸ್ಕೊಳ್ಬೇಕು ಇವರನ್ನು ದಮನಿಸಬೇಕು ಇವರು ಪುನರಪಿ ಮೂರನೇ ಸಲ ಸಹ ಸುಳ್ಳು ಮೂರ್ತಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಇವರು ಏನಾದರೂ ಒಂದು ಚೂರು ದೇ ದೇವಸ್ಥಾನ ದೇವರು ಅಥವಾ ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇದ್ದರೆ ಇವರು ಬೈಲೂರಿನ ಮಾರುಹಿಡಿಗೆ ಬರಬೇಕು ನಾವು ಬೇಕಾದ್ರೆ ಅವರು ಬರೋದು ಆರನೇ ತಾರೀಕು ಸಲ್ಲೇ ಕಾಯ್ತಾ ಇರ್ತೇವೆ ಅವರು ಆ ಮಾರಿ ಮಾರಿಪೂಜೆ ಸಹ ಉಂಟು ನಾಳೆ ಮ ಇವತ್ತು ಮಂಗಳವಾರ ಮತ್ತು ನಾಳೆ ಅಲ್ಲಿ ಮಾರಿಪೂಜೆ ಅವರ ರ್ಯಾಲಿ ಇದೆ ಅವ್ರು ಬರ್ಬೇಕು ಅಲ್ಲಿಗೆ ಹೇಳಬೇಕು ಅಲ್ಲಿ ಫೈಬರ್ ರಫೀಸ್ ಉದಯ್ ಶೆಟ್ಟಿ ಅವರು ಆ ದಿವಸ ಮಂಜುನಾಥ್ ಭಂಡಾರಿ ಒಟ್ಟು ಹೋಗಿ ತೆಗೆದುಕೊಂಡು ತೋರಿಸಿದ್ದು ಅದು ಅದರ ಮೂರ್ತಿಯಲ್ಲಿ ಇದ್ದದಲ್ಲ ಇದು ಉದಯ್ ಕುಮಾರ್ ಶೆಟ್ಟರು ಮತ್ತೆ ಕಾಂಗ್ರೆಸ್ ಅವರು ತಂದ ಅಂತ ಹೇಳಿದರೆ ಸಾಕು ನಾವು ಅಲ್ಲಿಗೆ ಬಿಡ್ತೇವೆ ಮತ್ತೆ ಇಷ್ಟು ಹೇಳ್ತಾ ಖಂಡಿತ ಈ ಬಗ್ಗೆ ತಾವು ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲವನ್ನು ಎದುರು ಸಮಾಜ ಎದುರು ತರುವಂತ ಕೆಲಸವನ್ನು ಮಾಡಬೇಕಂತ ನಿಮ್ಮ ಹತ್ರ ವಿನಂತಿಸಿಕೊಳ್ತೇವೆ